ವೀಕ್ಷಕರೇ ಮನುಷ್ಯ ಜೀವನದಲ್ಲಿ ಒಂದಿಲ್ಲೊಂದು ಸಂಕಷ್ಟಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾನೆ ಇರ್ತಾನೆ ಒಂದು ಸಮಸ್ಯೆ ತಪ್ಪಿದಾಗ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ ಕೈಯಲ್ಲಿ ದುಡ್ಡಿಂದ್ರಲ್ಲ ಮಾಡೋ ಕೆಲಸ ಆಗಲ್ಲ ಹಣಕಾಸಿನ ಸಮಸ್ಯೆ ಯಾರಿಗೋ ಒಂದ್ ಕೆಲಸ ನಂಬಿ ಮಾಡಿರ್ತೀರಿ ಆ ಕೆಲಸ ಆಗಲ್ಲ ಎಷ್ಟೋ ದುಡಿದ್ರು ಕೂಡ ದುಡ್ಡು ಉಳಿತಾ ಇಲ್ಲ ಜನಗಳ ಸಮಸ್ಯೆಗಳು ಮನೆಯಲ್ಲಿ ನೆಮ್ಮದಿ ಇಲ್ಲ ಏನ್ ಮಾಡೋದು ಅನ್ನುವಂತಹ ಒಂದು ಚಿಂತೆ ಮನುಷ್ಯನಲ್ಲಿ ನಿರಂತರವಾಗಿ ಕಾಡ್ತಾ ಇರತ್ತೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಲಾಗ ನಮ್ಮ ಜೀವನದಲ್ಲಿ ದೈನಂದಿನ ನಿತ್ಯ ಕಾಯಕಗಳಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಪರಿವ ಪರಿಣಾಮ ಆಗತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂತ ವಿಚಾರ ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಇಡೀ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಒಂದಿಷ್ಟು ಪರಿಹಾರಗಳನ್ನ ಯಾವ ರೀತಿ ಮಾಡ್ಕೋಬೇಕು ಬಹಳ ಖರ್ಚು ವೆಚ್ಚಗಳನ್ನ ಮಾಡಿ ಆಡಂಬರದ ಪೂಜೆಗಳನ್ನ ಮಾಡಬೇಕಾಗಿಲ್ಲ ಅತಿಯಾಗಿ ಖರ್ಚು ಮಾಡಿ ಮಾಡಬೇಕಾಗಿಲ್ಲ ನೀವಿರುವಂತಹ ಒಂದು ಸಂದರ್ಭಕ್ಕೆ ಅನುಸಾರವಾಗಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಏನು ಒಂದು ಚೇಂಜಸ್ ಗಳನ್ನ ಮಾಡಿಕೊಂಡ್ರೆ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಬದಲಾವಣೆಗಳಾಗ್ತದೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿರ್ತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಉಪಯೋಗ ಅಂತ ಹೇಳ್ಬೋದು ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ವಿಡಿಯೋದ ಉಪಯೋಗ ನಿಮಗೆ ಖಂಡಿತವಾಗಿಯೂ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ನಿಮ್ಮತ್ರ ಹತ್ರ ಒಂದು ರೆಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ತೊಂದರೆಗಳಿಗೆ ಪರಿಹಾರಗಳ ಬಗ್ಗೆ ಮಾಹಿತಿಯನ್ನ ನೋಡೋಣ ಅಹ್ ನಾವೊಂದಿಷ್ಟು ಫಾಸ್ಟ್ ಆಗಿ ಹೇಳ್ತೀವಿ ನಿಮ್ ಸಮಯ ಉಳ್ಳಿಲಿ ಅಂತ ಆದ್ರೆ ವಿಡಿಯೋನ ಸ್ಪೀಡ್ ಮಾಡಿ ನೋಡಬೇಡಿ ನಾರ್ಮಲ್ ಆಗಿ ನೋಡ್ಕೊಳ್ಳಿ ನಿಮಗೆ ಎಲ್ಲಾ ವಿಷಯಗಳು ಗೊತ್ತಾಗುತ್ತೆ ಅನ್ನುವಂತ ಹೇಳ್ತಾ ವೀಕ್ಷಕರೇ ವೃಶ್ಚಿಕ ರಾಶಿಯವರು ಇವತ್ತಿಗೂ ಕೂಡ ಈ ಯಾರಿಂದಲೂ ಯಾವುದೇ ವಸ್ತುಗಳನ್ನ ಪದಾರ್ಥಗಳನ್ನ ಮುಕ್ಕಟ್ಟಿಯಾಗಿ ಪಡೆಯಬಾರ್ದು ಯಾವತ್ತಿಗೂ ಅದರ ಒಂದು ಪರಿಶ್ರಮ ಇಟ್ಕೊಂಡೇ ಅದನ್ನ ನೀವು ಪಡೆದುಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ ಏನೋ ಫ್ರೀ ಆಗಿ ಸಿಗ್ತಾ ಇದೆ ಈಸಿಯಾಗಿ ಸಿಗ್ತಾ ಇದೆ ಅಂತ ತಿಳ್ಕೊಂಡು ಅದನ್ನ ತಗೊಂಡ್ಬಿಟ್ಟು ಅದರಿಂದ ಕೆಲವೊಂದು ದೋಷಗಳಾಗಿರ್ಬೋದು ಅಥವಾ ಕಷ್ಟ ನಷ್ಟಗಳಾಗಿರ್ಬೋದು ಅಥವಾ ಪರಿಣಾಮ ಪಶ್ಚಾತಾಪಗಳನ್ನ ಅನುಭವಿಸ್ಲಿಕ್ಕೆ ಹೋಗಬಾರ್ದು ನಿಮ್ಮ ಪರಿಶ್ರಮ ಅಥವಾ ನ್ಯಾಯಬದ್ಧವಾಗಿ ಪರಿಶುದ್ಧವಾಗಿ ಅದನ್ನ ಮಾಡ್ಕೊಂಡ್ರೆ ನಿಮಗೆ ಅದ್ಭುತವಾಗಿರ್ತಕ್ಕಂತ ಫಲಗಳು ಸಿಗುತ್ತೆ ಜೊತೆಗೆ ಅರಳಿ ಹಾಗೂ ಜಾಲಿಯ ಗಿಡಗಳನ್ನ ಕತ್ತರಿಸಬಾರ್ದು ವಿಶೇಷವಾಗಿ ಈ ಗಿಡಗಳಿಗೆ ಅದರದೇ ಆಗಿರತಕ್ಕಂತ ಒಂದು ಶಕ್ತಿ ಇರುತ್ತೆ ಹಾಗಾಗಿ ಅದನ್ನ ಕಡಿಬಾರ್ದು ಅದು ಕಡಿಯೋದ್ರಿಂದನೂ ಕೂಡ ಕೆಲವೊಂದು ದೋಷಕಾರಕವಾಗತ್ತೆ ಇದನ್ನು ಕೂಡ ಗಮನಿಸಬೇಕು ಜೊತೆಗೆ ಈ ಅನ್ನ ಆಹಾರ ಅಥವಾ ನಿಮ್ಮ ಬಡವರಿಗೆ ನಿಮಗೆ ಕೈಲಾಗಿರದಷ್ಟು ಯಾರೋ ಕಷ್ಟದಲ್ಲಿದ್ದಾರೆ ಈ ವಿಧವೆಯರು ಬಹಳ ವಿಶೇಷವಾಗಿ ವಿಧವೆಯರು ಅಥವಾ ಅನಾಥರು ಬಹಳ ವಿಷಮ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಅಹ್ ಅಂಥೂರಿಗೆ ನೀವು ನಿಮ್ಮ ಕೈಲಾಗಿರ್ತಕ್ಕಷ್ಟು ಸಹಾಯವನ್ನ ಮಾಡಿ ಪರಮಾತ್ಮನ ಸೇವೆ ಮಾಡಿದಷ್ಟೇ ಆನಂದ ಆಗುತ್ತೆ ಇದನ್ನ ನೀವು ಗಮನದಲ್ಲಿ ಗಮನದಲ್ಲಿಟ್ಕೋಬೇಕಾಗತ್ತೆ ಗುರು ಹಿರಿಯರ ಸೇವೆಯನ್ನು ಮಾಡತಕ್ಕಂಥದ್ದು ಗುರು ಹಿರಿಯರ ಆಜ್ಞೆಯನ್ನ ಪಾಲಿಸ್ತಕ್ಕಂಥದ್ದು ಗುರು ಹಿರಿಯರಿಗೆ ಗೌರವಿಸುವಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಬಹಳ ಅದ್ಭುತವಾಗಿರ್ತಕ್ಕಂತಹ ಫಲ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ಹಿರಿಯ ಸಹೋದರರ ಅವಹೇಳನಕಾರಿಯಾಗಿ ನಡೆದುಕೊಳ್ಳುವಂತದ್ದು ಅವಹೇರಿ ಅವಹೇಳನಕಾರಿಯಾಗಿ ಮಾತನಾಡತಕ್ಕಂಥದ್ದು ಅದು ನಿಮಗೆ ಬಹಳಷ್ಟು ದೋಷವನ್ನ ಪಾಪವನ್ನ ಸಂಕಷ್ಟವನ್ನ ತಂದು ಕೊಡುತ್ತೆ ಇದು ಗಮನದಲ್ಲಿಟ್ಕೋಬೇಕು ಕೆಂಪು ಕರವಸ್ತ್ರವನ್ನ ಸದಾ ಬಳಿಯಲ್ಲಿರಿಸಿಕೊಂಡ್ರೆ ಇರಿಸಿಕೊಂಡ್ರೆ ಬಹಳ ಒಳ್ಳೆ ಫಲ ಸಿಗುತ್ತೆ ನಿಮಗೆ ಹಾಲು ಉಕ್ಕಿ ಸುಡುವಂತೆ ನೋಡ್ಕೊಳ್ಬಾರ್ದು ಎಚ್ಚರವನ್ನ ವಹಿಸಬೇಕು ಹಾಲು ಉಕ್ಕದೆ ಇರುವ ಹಾಗೆ ಅಥವಾ ಸುಡದೆ ಸುಡದೆ ಇರುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಜೊತೆಗೆ ಈ ಪ್ರಾಥ ಕಾಲದಲ್ಲಿ ಜೇನು ತುಪ್ಪವನ್ನ ಸೇವನೆ ಇದೆಯಲ್ಲ ಅದು ಆ ಎಲ್ಲದಕ್ಕಿಂತಲೂ ತುಂಬಾ ಮುಖ್ಯವಾಗಿರತಕ್ಕಂತ ಫಲ ಸಿಗುತ್ತೆ ಜೊತೆಗೆ ಮಂಗಳವಾರದಂದು ಉಪವಾಸ ವ್ರತವನ್ನ ಮಾಡತಕ್ಕಂಥದ್ದಿದೆಯಲ್ಲ ಮಾಡ್ ನೋಡಿ ಬಹಳಷ್ಟು ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಆಂಜನೇಯ ಶ್ರೀಮನ್ ಆಂಜನೇಯ ಸ್ವಾಮಿ ದೇವರಿಗೆ ಸಿಂಧೂರ ಹಾಗೂ ರವಿಕೆಯನ್ನ ರವಿಕೆಯ ಕಣವನ್ನ ಅರ್ಪಿಸ್ತಕ್ಕಂಥದ್ದು ಆಂಜನೇಯ ಸ್ವಾಮಿ ವ್ರತವನ್ನ ಮಾಡುವಂತದ್ದು ಆಂಜನೇಯ ಸ್ವಾಮಿ ದರ್ಶನವನ್ನ ಮಾಡತಕ್ಕಂಥದ್ದು ಇದೆಯಲ್ಲ ಎಲ್ಲದಕ್ಕಿಂತಲೂ ಬಹಳ ಶ್ರೇಷ್ಠವಾಗಿರತಕ್ಕಂತ ಫಲ ನಿಮಗೆ ತಂದು ಕೊಡ್ತಾ ಇರತಕ್ಕಂಥದ್ದು ಇನ್ನು ಅದ್ಭುತವಾದ ವಿಚಾರಗಳ ಬಗ್ಗೆ ನಾನು ಮಾತಾಡೋದಿದೆ ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂಥ ವಿಚಾರಗಳು ಕೂಡ ಇದಾವೆ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಇದೆ ನೋಡ್ಕೊಂಡು ಬನ್ನಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ಇದು ಅಂತಿಂತ ಜಾತಕ ಅಲ್ಲ ಇದು ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಈ ಜನ್ಮ ಜಾತಕ ಫಲ ಸಿಗುತ್ತೆ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ ನಿಮ್ಮದೇ ಒಬ್ಬರದೇ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟದಲ್ಲಿ ಸಿಗುತ್ತೆ ಆ ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರ್ಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಯಾಕಂದ್ರೆ ಹಿಂದಕ್ಕೆ ನಮ್ಮ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ಬಿಟ್ಟಿರೋರು ಈಗ ಯಾರಿಗಿದೆ ಸಮಯ ಬದಲಾಗಿರುವಂತ ಜೀವನ ಪದ್ಧತಿಯಿಂದಾಗಿ ಯಾರಿಗೂ ಸಮಯ ಇಲ್ಲ ಹಾಗಾಗಿ ಜೆ ಬಿ ಪ್ರನ್ಸ್ ಅವರು ಈ ವಿದ್ಯಲ್ಲಿಯೇ ಕುಳಿತಲೇ ಇದನ್ನ ತರಿಸ್ಕೊಳೋದಕ್ ಅವಕಾಶ ಕೊಟ್ಟಿದ್ದಾರೆ ಈಗ್ಲೇ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಜೇನುತುಪ್ಪ ಅಥವಾ ಸಿಂಧೂರ ಅಥವಾ ಚನ್ನಂಗಿ ಬೇಳೆ ಇವುಗಳನ್ನ ನದಿಯಲ್ಲಿ ಬಿಡುವಂತದ್ದಿದೆಯಲ್ಲ ಅದು ನಿಮಗೆ ಅದ್ಭುತವಾಗಿರತಕ್ಕಂತ ಫಲವನ್ನ ತಂದು ಕೊಡ್ತಾ ಇರತಕ್ಕಂಥದ್ದು ಜೊತೆಗೆ ಹಿರಿಯ ವ್ಯಕ್ತಿಗಳ ಸೇವೆಯನ್ನ ಮಾಡತಕ್ಕಂಥದ್ದು ನಾನು ಆಗ್ಲೇ ಹೇಳಿದಾಗೆ ಗುರು ಹಿರಿಯರ ಸೇವೆ ತಂದೆ ತಾಯಿಗಳ ಸೇವೆ ಮಾರ್ಗದರ್ಶಕರ ಸೇವೆಯನ್ನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆ ಫಲಗಳು ತಂದು ಕೊಡುತ್ತೆ ಜೊತೆಗೆ ಶುದ್ಧ ಬೆಳ್ಳಿಯ ಪಾತ್ರೆಯಲ್ಲಿ ಭೋಜನವನ್ನ ಮಾಡತಕ್ಕಂಥದ್ದು ನಿಮಗ ಅನುಕೂಲ ಇದ್ರೆ ಭಗವಂತಷ್ಟು ಕೊಟ್ಟಿದ್ರೆ ಬೆಳ್ಳಿಯ ಪಾತ್ರೆಯಲ್ಲಿ ಊಟವನ್ನ ಮಾಡತಕ್ಕಂಥದ್ದು ನಿಮಗೆ ಬಹಳಷ್ಟು ಆ ಒಂದು ಒಳ್ಳೆ ಫಲ ತಂದು ಕೊಡುತ್ತೆ ಸಮೃದ್ಧಿ ಆಗಿರ್ತಕ್ಕಂಥ ಫಲ ತಂದು ಕೊಡುತ್ತೆ ಜೊತೆಗೆ ಮನೆಯಲ್ಲಿ ಕೆಂಪು ವರ್ಣದ ಪ್ರಯೋಗವನ್ನ ಅವಶ್ಯಕವಾಗಿ ಮಾಡತಕ್ಕಂಥದ್ದು ಅದು ನಿಮಗೆ ಬಹಳಷ್ಟು ಒಳ್ಳೆ ಫಲ ತಂದು ಕೊಡುತ್ತೆ ಇನ್ನು ಬೆಲ್ಲ ಸಕ್ಕರೆ ಅಥವಾ ಕೆಂಪು ಸಕ್ಕರೆಯನ್ನ ಇರುವೆಗಳಿಗೆ ಹಾಕುವಂಥದ್ದು ಎಲ್ಲಿ ಇರುವೆ ಕಂಡ್ರು ಕೂಡ ಇರುವೆಗಳಿಗೆ ಈ ಬೆಲ್ಲ ಹಾಕುವಂಥದ್ದು ಸಕ್ಕರೆ ಹಾಕುವಂತಹ ಪ್ರಯತ್ನವನ್ನ ಮಾಡಿ ಬಹಳಷ್ಟು ಪುಣ್ಯ ಪ್ರಾಪ್ತಿ ಆಗುತ್ತೆ ನದಿಯಲ್ಲಿ ಕೆಂಪು ಗುಲಾಬಿಗಳನ್ನ ಬಿಡುವಂಥದ್ದು ಅಹ್ ಬಹಳ ಅನುಕೂಲಕರವಾದ ಫಲ ಸಿಗುತ್ತೆ ಜೊತೆಗೆ ಧರ್ಮ ಕಾರ್ಯಕ್ಕೆ ಹೋಗಿ ಆ ಈ ಬೂಂದಿ ಅಥವಾ ಲಾಡುಗಳನ್ನ ನೈವೇದ್ಯ ಅರ್ಪಿಸಿ ಅಥವಾ ಜನರಿಗೆ ವಿತರಿಸಿ ಕೊಟ್ಟು ಬರತಕ್ಕಂಥದ್ದಿದೆಯಲ್ಲ ಅದು ಎಲ್ಲದಕ್ಕಿಂತಲೂ ಬಹಳ ಯೋಗ್ಯವಾಗಿರ್ತಕ್ಕಂತಹ ಫಲ ತಂದು ಕೊಡುತ್ತೆ ಪುಣ್ಯದ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿ ಮಹತ್ವದ ಕಾರ್ಯಗಳನ್ನ ಮಾಡ್ಕೊಳ್ಳಿ ಆ ಸದಾ ಅಹ್ ಸಂತೋಷವಾಗಿರ್ತಕ್ಕಂತಹ ಪ್ರಯತ್ನವನ್ನ ಮಾಡಿ ದುಶ್ಚಟಗಳು ದುಷ್ಟ ಜನಗಳಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡಿ ಖಂಡಿತವಾಗಿಯೂ ಜೀವನದಲ್ಲಿ ಬಹಳ ದೊಡ್ಡ ಪರಿಣಾಮಗಳು ಸಿಗುತ್ತೆ ಜೊತೆಗೆ ಈ ವಿಡಿಯೋದುದ್ದಕ್ಕೂ ನೀವು ನೋಡಿದ ಹಾಗೆ ಮತ್ತೊಮ್ಮೆ ಇದನ್ನ ಸೇವ್ ಮಾಡಿ ಇಟ್ಕೊಳ್ಳಿ ಮತ್ತೆ ನೋಡ್ಕೊಳ್ಳಿ ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಳಿ ಇದನ್ನ ನೀವು ದೊಡ್ಡ ಖರ್ಚನ್ನ ಮಾಡಿ ನೀವು ದೊಡ್ಡ ತ್ಯಾಗವನ್ನ ಅಥವಾ ದೊಡ್ಡ ಪೂಜೆಯನ್ನ ಹೋಮ ಯಜ್ಞ ಹವನಾದಿಗಳನ್ನ ಮಾಡತಕ್ಕಂಥದ್ದಿಲ್ಲ ನಿಮ್ಮ ದೈನಂದಿನ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳತಕ್ಕಂತದ್ದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವಂತದ್ದು ಅಷ್ಟು ಮಾಡ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳಾಗತ್ತೆ ಉಪಯೋಗ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದ್ದೀವಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ತೊಂದರೆಗಳ ಪರಿಹಾರಗಳ ಬಗ್ಗೆ ಇರುವಂತಹ ವಿಡಿಯೋಗಳ ಲಿಂಕ್ ಸಿಗುತ್ತೆ ನಿಮ್ಗೆ ಬೇಕಾಗಿರುವಂತಹ ವಿಡಿಯೋಗಳನ್ನು ನೋಡ್ಕೊಳ್ಳಿ ತಿಳಿದುಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುದ್ದಿನೋ ಭವಂತು